ಅಲ್ಲ ಕಲೆ, ಏ ನಿನ್ ಮಗನ್ಗೆ ಒಂದ್ ಚೂರಾರು ಜವಾಬ್ದಾರಿ ಇರ್ತದ? ಅಲ್ಲ, ನಮ್ಮ ಅವ್ವ ಅಪ್ಪ ಏನು, ನನ್ನ ತಂಗಿ ಏನು, ಯಾವ್ದಾರ ಒಂದು ಏತ್ನೆ ಇರ್ತದ ಬಡ್ಡೆ ಇದನ್ಗೆ? ನೋಡಿ ಯಾವ ಮಟ್ಟಕ್ಕೆ ಆಡೋನು ಅಂತ.
ಅಯ್ಯೋ, ಜವಾಬ್ದಾರಿ ಇದ್ದದ ಅವನಿಗೆ? ಮದುವೆ ಆಗ್ಬಿಟ್ಟನಲ್ಲಿ ಈಗ. ಈಗ ಯಾಕೆ ಯಾವ ಅವ್ವ ಅಪ್ಪನೂ ಬೇಕಾಗಿಲ್ಲ, ಯಾವ ತಂಗಿನೂ ಬೇಕಾಗಿಲ್ಲ. ಈ ಇಡೀ ಊರೇ ಬಂದು ಮಾತಾಡ್ಸ್ಕೊ ಹೋಯ್ತು, ನಿನ್ನ ಮಗಳಿಲ್ವಂತಲ್ಲ, ನಿನ್ನ ಮಗಳಿಲ್ವಂತಲ್ಲ ಅಂತ. ಇವನು ಸಟ್ಟಿಗಾರೆ ಬಂದು, ಹಾಂ, ಎಲ್ಲಿ ಹೋಗಿದ್ದಳು ಏನು ಎಂತು ಅಂತ ಒಂದು ಮಾತು ಕೇಳಿವಲ್ಲ. ಹಂಗಾರೆ ಯಾರು ಹೇಳಿರಕ್ಕಿಲ್ವಾ ನನ್ನ ತಂಗಿ ಎಲ್ಲ ಅಪ್ಪ ಹೋದ್ಲು ಅನ್ಕೊಂಡು ಒಂದು ಚೂರಾರು ಏಟ್ನೇ ಇದ್ದದ ನನ್ನ ಮಗನಿಗೆ? ಅದಕ್ಕೆ ಕಣಪ್ಪ ಹೇಳೋದು, ಅದಕ್ಕೆ ಹೇಳೋದು. ನನಗೂ ಎಲ್ಲ ಅರ್ಥ ಆಯ್ತದೆ. ಮೊದಲು ಗಾದಿ ಶಾಸ್ತ್ರ ಹೇಳಿಲ್ವಾ? ಏನಿದ್ರು ಮುತ್ಕೊಡ್ ಬರೋಗಂತ ಮಾತ್ರ. ಯಾವ ಅವ್ವ ಅಪ್ಪನೂ ಬೇಡ, ಏನು ಬೇಡ.
ಅವನೇ ಇರ್ತಾನೆ ಕಲೆ, ನಮ್ಗೆ ಯಾರ್ಲ ತಂದಾಕರು, ನಮ್ಗೆ ಯಾರು ತಂದಾಕರು ಅಂತ. ಓ, ಅವನು ಎರ್ತಿ ಕಟ್ಕೊಂಡ್ಬಿಟ್ಟಿನಿ ಅಂತ ಎರ್ತಿ ಕಟ್ಕೊಂಡ್ ಹೊಂಟೋಗ್ಬಿಟ್ರೆ ನಮ್ಮ ಪರಿಸ್ಥಿತಿ ಏನಾಗಬೇಕು?
ಅವನಿಗೇನು ಏನಾರ ಹೇಳು, ಅವ್ನು ತಲೆಗೆಡ್ಸ್ಕೊಳಕಿಲ್ಲ ಕಣ್ಮರೆಯ. ಅವ್ನು ಯಾವಕ್ಕೂ ತಲೆಗೆಡ್ಸ್ಕೊಳಕಿಲ್ಲ. ಹೋಗಿದ್ರಲ್ಲ ಸೊಸಿಲ ಚೆನ್ನಾಗಿದ್ದಾಳ?
ಏನ್ ಚೆನ್ನಾಗಿದ್ದಾಳು? ಯಾವ ಚೆನ್ನಾಗಿದ್ದಾಳು ಮಾಡು ಬಂಗ್ವಾ. ಚಂದಾಗೂ ಇಲ್ಲ ಏನೂ ಇಲ್ಲ ಕಣ.
ಯಾಕೆ ಯಾಕಂತ ಇದ್ದೀರಿ?
ಅಯ್ಯೋ ಮಡ್ಡೆ ಬಂಗ್ವಾ, ಎಂತ ಚಂದ, ಯಾವ ಚಂದವೂ ಇಲ್ಲ ಅಂದೂ ಇಲ್ಲ ಕಣ. ಹಳಿ ಮೈ ನೋಡ್ರೆ ಹೊಲ್ತಾವು ಗುಡ್ಲಲ್ಲಿ ಅಲ್ಲೇ ಸೇರ್ಕೊಬಿಟ್ಟವನೆ. ಇವಳು ಬಂತಾವೆ ನಾನು ಒಂದ್ ದಿವಸ ತಿರುಗಿ ನೋಡಿಲ್ವಂತೆ. ಏನ್ ಮಾಡಿ ಬಿಡು, ಏನೋ ಹಣೆ ಬರಿದ್ದಂಗೆ ಆಯ್ತು. ಆ ಬಡ್ಡೆ ಪ್ರೀತಿಸ್ತಾನು, ಕರ್ಕೊಂಡು ಹೋದ್ಮೇಲೆ ಅವನಾರೇ ಅಚ್ಚುಕಟ್ಟಾಗಿ ಇದ್ದೀರಾಗಿತ್ತಿಲ್ವಾ ಬಡ್ಡೆದ? ದರದ್ರು ಬಡ್ಡಿ ಆಯ್ದ. ನಾನು ಹೋಗಿದ್ಕುವೆ ಇವತ್ತು ಸರಿಯಾಗಿ ಅನಾಹುತ ಮಾಡ್ಬಿಡು ಅನ್ಕಂಡೆ ವೆಣ್ಣ. ಅನಾಹುತ ಮಾಡಕ್ ಬಿಡೋನು. ನಾನು ಹೋಗೋದು ಒಂದ್ ಚೂರು ತಡ ಆಗಿದ್ರು ನಡಿಬಾರ್ದು ಅನಾಹುತ ನಡೆದು ಹೋಗೋದು ಮಾತ್ರ.
ಯಾಕೆ, ಏನಾಯ್ತು, ಏನು ಮಾಡ್ತಿದ್ದೆ?
ತಂದಾನೆ ಆ ಸಿದ್ದನ್ ಕೈಲೇನೋ ಬರೇ ಕೇಳಿದ್ನಂತೆ, ಕೆರೆತಕ್ಕೆ ಬಡೆ ತುಮ್ಕ ಬಾಯ್ಲಿ ಅಂತ. ಇವಳು ಹೋಗಿಲ್ಲ. ಹೋಗಿಲ್ವಲ್ಲ ಅನ್ಕೊಂಡು ಬಂದವನೇ ಏನ್ ಹೊರ್ಚಾಡ್ತಾವ್ರಿಬ್ರುವೆ. ಅವನೇನ್ ಮುಚ್ಚ ಕತ್ತಿ ಹಿಡ್ಕೊಂಡು ನಿಂತವನೆ, ಕಾತರ್ಸಾಕ್ತೀನಿ ನಿನ್ನ, ನನ್ ಮುಗಿನ್ ಕೊಡಿಲಿ, ಹೊಟ್ಟೆ ಕುದಾಕ್ಬಿಟ್ಟು ನನ್ ಮುಗಿನ್ ತಕತೀನಿ ಅಂತ ಕುಂತವನೆ. ಒಳ್ಳೆ ಹುಚ್ಚು ಬಡೆ ಬಡತದು. ಆಮೇಲಿಂದ ಇವಳು ಬೈತಾ ಕುಂತವಳೆ. ಅದಕ್ಕೆ ನಾನು ಹೋದೆ. ನಾನು ಹೋಗಿ ಅದುರ್ಸದ್ಮೇಲೆ ಸುಮ್ಮನಾದ. ಹಿಂಗಾದ್ರೆ ಹೆಂಗ್ ಮಾಡೋದು?
ಕಾಡಕನ್ ಹೋಗಿ ಏನು ಮಾಡೋದ ಏನು ಬಿಡೋದ ಒಂದು ಅರ್ಥ ಹಾಕಿಲ್ಲ ಕಣ. ಗೊತ್ತಾಗಕ್ಕಿಲ್ವ ಒಂಚೂರುವೆ? ಗೊತ್ತಾಗಕ್ಕಿಲ್ಲ ಮರೆಯ, ಹೇಳ್ತೀಯಲ್ಲ ನೀನು. ನನ್ನ ಮಗಗೆ ಯಾಕಡ ತಕ ಹೊಡಿಬೇಡ್ದ ಮತ್ತೆ? ಕಿತ್ತೊಂದು ನನ್ನ ಮಗ ಕರ್ಕೊಂಡು ಹೋಗಿದ್ದು ನಾನು ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋನು. ಅಯ್ಯೋ, ಹೆಂಗೋ ಕರ್ಕೊಂಡು ಹೋಗೋಣ ತಗೆ, ಹೆಂಗೋ ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ನಾನು ಇದ್ದೆ ತಾನೇ. ಕರ್ಕೊಂಡು ಹೋದನು ಅಚ್ಚುಕಟ್ಟಾಗಿ ಬಾಳಿಸ್ಬೇಕಾಗಿತ್ತು. ಬಾಳಿಸಿ ಇರ್ಸ್ಕೊಂಡಿದ್ರೆ ಅಯ್ಯೋ ಬೇಡ ಅಂತಿದ್ದ. ಬೆಣ್ಣೆ ಗೋಳಾಡ್ಸಿ ಗೊಡ್ರ ಸೇರಿಸಿ ಇವತ್ತು ಹೆಂಗೋ ಅಲ್ಲಿ ಬಾಳಾಟ ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಬಂದ್ಬಿಟ್ಟು ತಾನೆ. ಈಗ ಹೆಂಗೋ ಅಲ್ಲಿ ಪಡ್ಗಳು ಇರ್ಲಿ ಅಂತ ಬಿಟ್ಟಾಕ್ಬೇಕು ನನ್ನ ಮಗ. ಮತ್ತೆ ಹಾಗೆ ಯಾಕಂಗಾಡ್ತಿದ್ದೆ ಕಿತ್ತೋದ್ ನನ್ನ ಮಗ?
ಅಯ್ಯೋ, ಅತ್ತೆ ಮಗಳೇನೋ ಮದುವೆ ಆಗಕ್ಕಿದ್ನಂತೆ, ಅವ್ರು ಮಾಡಕ್ಕಿಲ್ಲ ಅಂದ್ಬಿಟ್ರಂತೆ. ಇವನು ಬುದ್ಧಿ ಎಲ್ಲ ಗೊತ್ತಾಗ್ಬಿಟ್ಟು ಮಾಡಕ್ಕಿಲ್ಲ ಅಂದವ್ರಲ್ಲ, ಅದಕ್ಕೆ ಅಂದ್ರು ಅಂದ್ಬಿಟ್ಟು ಅತ್ತಾಗೂ ಕೆಟ್ಟ ಇತ್ತಾಗೂ ಕೆಟ್ಟ ಅನ್ನಂಗೆ ಆಯ್ತದೆ ಅಂದ್ಬಿಟ್ಟು ಇವಳಿಗೇನೋ ತಾಲಿ ಕಟ್ಟಿದ್ನಂತಲ್ಲ, ಅದಕ್ಕೆ ನಾನು ಎಷ್ಟಿ ಅನ್ಕೊಂಡ್ ಬಂದಿದ. ನಾನು ಚೆನ್ನಾಗಿ ಉಗ್ದಿ ಕಳ್ಸೀನಿ. ಹೆಂಗ್ ಮಾಡೋದು ಅನ್ನೋದೇ ಯೋಚನೆ ಹೋಗದೆ.
ಏನೈತ್ನೆ ನಿನ್ನ ಮಗಳು ಮಾತಾಡ್ದಾರಾಯ್ತದೆ, ಮಾತಾಡ್ಬೇಡ ಅನ್ಕುಟೇನುವೆ?
ಗಂಡೆ ಇದೇನು ಮಾತಾಡೋ ಅಂತ ಹೇಳ್ಕೊಟ್ಬಿಟ್ಟು ಬಂದ, ಮಾತಾಡ್ಬೇಡ ಅಂತಾನೆ ಹೇಳ್ಬಿಟ್ಟು ಬಂದೀನಿ.
ನೋಡತ್ತಾಗಲಿ ಹೆಂಗಾದದು.
ಅಯ್ಯೋ ಕಾಣಕತ್ತ ಹೋಗಿ, ಅದೇನ ಮನೆ ಬರ್ವೆ ಸರಿ ಇಲ್ಲ ಕಣ. ಮನೇಲಿ ಒಂದು ಉಪ್ಪಿಲ್ಲ, ಒಂದು ಜೀರಿಗಿಲ್ಲ, ಒಂದು ಮೆಣಸಿಲ್ಲ, ಏನಿಲ್ಲ. ಬಸ್ರಿ ಹೆಂಗ್ಸು ಏನಾರು ಹುಸಿ ವಡೆ ಒಬ್ಬಿಟ್ಟು ಮಾಡ್ಕೊಂಡು ತಗೊಂಡಾಗಾರ ಕೊಟ್ಬಿಟ್ಟು ಬರೋದಂದ್ರೆ ಒಬ್ಬಿಟ್ಟು ಮಾಡೋಕ್ಕೆ ಕಡಲೆ ಬೆಳಿಲ್ಲ, ಬೆಲ್ಲ, ಮೈದಾ ಸಿಟ್ಟಿಲ್ಲ, ಏನೂ ಇಲ್ವಲ್ಲ ಮನೆ ಒಳಗೆ. ಹೆಂಗೆ ಮಾಡ್ಕೊಂಡು ಕೊಡನೆ? ನನ್ನ ಮಗಳು ಬಸ್ರಿ, ಅವ್ಳಿಗೆ ಗೋಸಿ ಬಾವು ಕೆರೆಕ್ವಾ ಅದು ನೋಡ್ಬೇಕು ಇದು ನೋಡ್ಬೇಕು ಅಂತ ಅವ್ರು ಹತ್ತು ಕೊಡ್ಸಟ್ಟಿ ಮಾತಾಡೋದನ್ನೇ ಕಾಣೆ. ಅವಳು ಅವತ್ತೇ ಬೇಡ ಬೇಡ ನಮ್ಮ ಮನೆ ಒಳಗೆ ಅಂತಿದ್ಲು. ಅವಳಿಗೇನೋ ಬೇಡ ಅಂತ ಬಿಟ್ಟಾಕ್ಬಿಡ್ತಾಳೆ, ನಾವು ಬೇಡ ಅಂತ ಬಿಡಕ್ಕಾಗದ್ ಮರೆಯೇ.
ಮತ್ತೆ ತಂದ್ಕೊಡ್ತಿತ್ತಿಲ್ವಾ ಮೊದ್ಲಿಗೆ? ಕೆಲ್ಸಕ್ಕೆ ಹೋಯ್ತಿತ್ತ, ಬಡ್ಡಿದು ಹೋಯ್ತಿತ್ತಿಲ್ವಾ?
ಹೋಯ್ತದೆ ಬೇಕಾದಂತ ನಾನು ಬೇಕಾದಂಗೆ ಎಲ್ಲ ತಂದು ಹುಡುಗನು ಕೂಲಿ ಮಾಡಿದ್ರು ಏನು ಕಮ್ಮಿ ಮಾಡಿತಿಲ್ಲ. ಎಲ್ಲ ಡಬ್ದಲ್ವೇ ನೋಡೋದವ್ರು ಹಂಗೆ ಏನಾರು ಕಾಣೆ ತುಂಬ ಸಾಮಾನು ಅಷ್ಟೊಂದು ಡಬ್ಗಳೆಲ್ಲ ತುಂಬ್ದಂಗೆ ಅವಲ್ಲ, ಚೆನ್ನಾಗಿ ತತ್ತಾನೆ ನಿನ್ನ ಮಗ ಅನ್ನೋರು. ಹಂಗೆ ಅವ್ನು ಓದ್ತಾವಿಂದ ಅವ್ನು ತಂದಿದ್ದವೇ ಅದಲ್ಲಿ ಗಂಟ್ಲುವೆ. ಅವ್ನು ತಂದಿದ್ದಲ್ಲ ಆ ಸಾಮಾನ್ಯ ಆಯ್ತು, ಈಗೆಲ್ಲ ತಿರೋಬಿಟ್ಟವೆ. ಎಲ್ಲಿ ಹೋಗೋದು, ಯಾವ ಕೆಲ್ಸಕ್ಕೆ ಹೋದಿರಿ, ಎಷ್ಟು ತರಕಾದದು? ಅಯ್ಯೋ ನಾನು ದುಡ್ಬಿಟ್ಟು ಮಾತಾಡ್ಬಿಟ್ಟು ಕಳಿಸ್ಬಿಟ್ಟು ಇವತ್ತು ಒಟ್ಟು ಇಲ್ದಂಗೆ ಸಾಯ್ತಾ ಕೂತೀನಿ. ಹೆಂಗಾರೆ ಮಾಡಿ ಪೂಸಿ ಮಾಡ್ಕೊಂಡು ಕರ್ಕೊಬಂದು ನೋಡ್ಬೇಕನ್ ಮರೆಯ.
ಕರ್ಕ ಬರ್ಬೇಕು. ನನಗೆ ಹೋಗಕ್ಕೆ ನನಗೇನು ಕೈಲಿ ಬಾಯ್ಲಿ ಅಂತ ಮಾತಾಡ್ಬಿಟ್ಟನು. ಇಷ್ಟು ವರ್ಷ ಎಲ್ಲೋಗಿದೆ ಬಡ್ಡಿ ಈಗ ಬಂದಿದೆ ಅಲ್ಲಿ ದೊಡ್ಡ ಮನ್ಸ್ನಾಗೆ ಅಂತ ಏನಾರು ಹಂಗಿಲ್ಬಿಟ್ಟನು ಅಂತ ಅದು ಬೇರೆ ಏತ್ನ್ಯಾಕ ಕುಂತದೆ. ಹೆಂಗ್ ಮಾಡೋಣ ಅಂತ ತಲೆನೇ ಓಡ್ತಾ ಇಲ್ಲ.
ಮಾತಾಡ್ಕೊಂಡ್ರು ಮಾತಾಡ್ಕೊತಾನೆ ನಾಲ್ಕು ಮಾತಾ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆತದ. ನಡೀರಿ ಹೋಗ್ಬಿಟ್ಟು ಅವು ಕೂಟೆ ಮಾತಾಡೋದು ಬೇಡ ನಾವು. ನಾನು ಹೇಳ್ಕೊಟ್ಟಂಗೆ ಕೇಳಿ. ಅವನು ಕ್ಯಾಂದಲ್ಲಿ ಅವನ ಮೇಲೆ ಸರಿಯಾ ಮುದ್ದು ಲಕ್ಷ್ಮಿ ತಕ್ಕ ಹೋಗ್ಬಿಟ್ಟು ಅದಕ್ಕೆ ಏನು ಗೊತ್ತದ ಪೆದ್ ಮುಂಡಕ್ಕೆ ಏನೇನಾರು ಮಾತಾಡಿ ಪೂಸಿ ಮಾಡ್ಕೊಂಡು ಕರ್ಕೊಬರೋದು ಕಲಿಯೋದ ನಡೀರಿ ಸರಿಯಾ. ನಾವು ಹೊಟ್ಟೆ ಊರಿಗೆ ಮಾತಾಡಿದ್ರೆ ಅವ್ಳ ಮನ್ಸು ಕರ್ತದೆ. ಆ ಗಂಡನ ಹೇಳ್ಕೊಂಡು ಕರ್ಕ ಬರ್ತಾಳೆ. ಬಂದ್ಮೇಲೆ ಅಚ್ಚುಕಟ್ಟಾಗಾರ ತಂದಾಕ್ತಾನೆ, ಉಣ್ಕೊಂಡಾರ ಇರ್ಬೋದು. ಏನು ಮಾಡಿರಿ ಹೇಳಿ ಮತ್ತೆ. ಇನ್ನು ಅವಳು ಬೋಸ್ರಿ, ಅವಳನ್ನ ಕರ್ಕ ಬರ್ಬೇಡ್ದ ಬಾಣ್ತನಕ್ಕೆ. ಆಗ ಸಾಮಾನು ಸರಂಜಿ ಕೆಲ್ಸಕ್ಕೆ ಹೋಗದ ನಾನು ನೀರು ನೀಡಿ ಮಗ್ಗಿಗೆ ನೀರು ಇಟ್ಕೊಂಡು ಪೈಕೊಂಡು ಮನೇಲಿ ಇರ್ಬೇಡ್ದ. ನಾನು ಹೋಗಂಗಿದ್ದದ ಕೆಲಸಕ್ಕೆ. ಹೆಂಗಾರೆ ಮಾಡಿ ಸೋಮನ ಪೂಸಿ ಮಾಡ್ಕೊಂಡು ಕರ್ಕ ಬಂದ್ಬಿಟ್ಟು ಸರಿ ಕಣ್ರಿ. ಹೆಂಗೋ ತಂದಕಾರ ತಂದಾಕ್ತಾರೆ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡಾರ ಇರ್ಬೋದು. ಇನ್ನು ನೀವು ಕೆಲ್ಸಕ್ಕೆ ಹೋಗದ.
ಅಯ್ಯೋ ನನ್ಗಾತದವ, ನನ್ಗೆ ಆಗದಾಗಿದ್ರೆ ನನ್ನ ಪರಿಸ್ಥಿತಿ ಯಾಕೆ ಹಿಂಗಿರ್ತಿತ್ತು? ಕೆಲಸ ಹಾಕಿಲ್ಲ ಕಣೆ ನನ್ಗೆ, ಹಾಕಿಲ್ಲ ಹಾಕಿಲ್ಲ. ಬಿದ್ದಾಗ ಈಗ ಬಿದ್ದುಬಿಟ್ಟಿದೆ ಮೊದಲ ಸತಿ. ಆ ತಾವಿಂದನೂ ಮಂಡಿ ನೋವು. ಇಬ್ಬ ವಯಸ್ಸಾಯ್ತಾ ಬತ್ತಾ ಬತ್ತಾ ಮಂಡಿ ಎಲ್ಲ ಸಮದೋಗವೆ. ಈಗ ಏನು ಕೆಲಸ ಆದದು? ಯಾವ ಕೆಲಸ ಹಾಕಿಲ್ಲ ಕಣ ಹೋಗು, ಹಾಕಿಲ್ಲ ಕಣ ನನಗೆ. ಹೆಂಗಾರ ಮಾಡಿ ಪೂಸಿ ಮಾಡ್ಕೊಂಡು ಸೊಸೆನೂ ಮಗನು ಕರ್ಕ ಬಂದ್ಬಿಟ್ರೆ ಹೆಂಗೋ ಅಚ್ಚುಕಟ್ಟಾಗಿ ಸಾಮಾನ್ಗೆ ಮತ್ತಂದ್ರೆ ಮಾಡ್ಕೊ ಉಣ್ಕೊಂಡು ಅಚ್ಚುಕಟ್ಟಾಗಿ ಇರಕಾಯ್ತದೆ. ಬಾ ಮತ್ತೆ ಹೋಗ್ಬಿಟ್ಟು ಬರೋದ.
ಸರಿ ಸರಿ. ಆಮೇಲೆ ಕಾರ್ಯವಾಸಿ ಕತ್ತೆ ಕಾಲು ಕಟ್ಟು ಅನ್ನಂಗೆ ಏನಾರು ಪೂಸಿ ಮಾಡ್ದ ಅವ್ರು ಏನೇ ಬೈಲಿ, ಅವ್ನು ಏನೇ ಅಂದ್ರು ಕಾಪ್ತರು ಹೊಡೆಯಕ್ಕೆ ಬಂದ್ರು ನಾವೇನೂ ಮಾತಾಡೋದು ಬೇಡ. ಅವನಿಗೆ ಹೊಟ್ಟೆ ಉರ್ದು ಬಿಡ್ಬೇಕು. ಅಯ್ಯ ನಮ್ಮ ಅವ್ವ ಅಪ್ಪನ ನಾನು ಮಾತಾಡದ್ನಲ್ಲ ಮುಟ್ಟದ್ನಲ್ಲ, ನಮ್ಮ ಅವ್ವ ಅಪ್ಪನ ಚೆನ್ನಾಗಿ ಸಾಕಬೇಕು ಅಂತ ಅವ್ನ ಮನ್ಸಲ್ಲಿ ಹುಟ್ಟು ಬಿಡ್ಬೇಕು ಕಣಿ. ಹಂಗಿರ್ಬೇಕು ನಾವು.
ಏ ಅದನ್ನ ನನ್ಗೆ ಹೇಳ್ಕೊಡ್ಬೇಕಾ? ನಡಿ, ನಾನು ಹೇಳ್ತೀನಿ, ನೀನ್ ತಲೆಗೆಡ್ಸ್ಕೊಬೇಡ ನೀನು. ನಾನಿಲ್ವಾ ಯಾಕೆ ಮಾಡಿ ನೀನು?
ಸರಿ ಸರಿ ಬನ್ನಿ ಮತ್ತೆ ಹೋಗ್ಬಿಟ್ಟಾರು ಬರೋದ. ಏನು ಮಾತಾಡಬೇಡ ನೀನು, ಒಂಚೂರು ಕಾಪ್ತಾರೆ ಮಾತಾಡ್ಬಿಟ್ಟು ಅಂದ್ಬಿಟ್ಟು ಏನು ಹಿಂತಿರ್ಕೊಂಡು ಹಿಂತಿರ್ಕೊಂಡು ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡ.
ಅಯ್ಯೋ ನಾನು ಯಾಕೆ ಮಾತಾಡೋಣ ಮೀ? ಅಚ್ಚುಕಟ್ಟಾಗಿ ಉಂಡಿ ತಿಂದು ಎಷ್ಟು ದಿವಸ ಆಗಿರೋದು. ಏನೋ ಮಗ ತಂದಾಕೋದ್ರೆ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡಿರ್ಬೋದಲ್ವಾ? ನಿನಗೂ ಬುದ್ಧಿ ಇಲ್ಲ, ಸೊಸೆ ಅಚ್ಚುಕಟ್ಟಾಗಿ ನೋಡ್ಕೋಬೇಕಾಗಿತ್ತು ನೀನು.
ಅಯ್ಯೋ ಇವಳು ಮಾತು ಕಟ್ಕೊಂಡು ಕಟ್ಕೊಂಡು ನಿನ್ನ ಮಗಳು ಮಾತು ನನಗೆ ಆಡಿದ ಮರಿಯೇ, ಇಲ್ಲ ನಂಗೆ ಆಡ್ತಿದ್ನಾ?
ಗುಂಡಿ ಮನೆಗಿನ ಸೇರ್ಸಿಲ್ಲ, ಅಳಿಮಯ್ಯ ಗಿಳಿಮಯ್ಯ ಅಂತ ಕರ್ದಿ ಬೌನ್ಸಿಲ್ಲ.
ಅವಳು ಮಗಳನ್ನೇ ಬೌನ್ಸಿಲ್ಲ, ಮಗಳನ್ನೇ ಕರ್ದಿಲ್ಲ ಕಣ್ಮರಿ ಅವಳು. ಮಗಳನ್ನೇ ಯಾವ ನಾಯಿ ಅಂದಿಲ್ಲ. ಇನ್ನು ಇನ್ಯಾರು ನಂದಳವಳು ಮಾಡ್ಬಿಟ್ಟಾಕು. ಅವೆಲ್ಲ ಆಗ್ನದ್ ಕೆಲಸ. ಏನೋ ಪರವಾಗಿಲ್ಲ, ನಮ್ಗಾರ ಒಟ್ಟಗಾರ ತಂದಾಕ್ತಾನೆ ಇಲ್ಲಿದ್ರೆ. ಅವನೇನು ನಾನು ಆ ನನ್ನ ಮಗ ಬೋಯ್ತಾನೆ ಅನ್ಕೊಂಡಿತ್ತಿಲ್ಲ, ಇಲ್ಲ ನಾನು ಬೋಯ್ತಾನೆ ಇದ್ದಿದ್ದಿಲ್ಲ. ಇನ್ಯಾರು ತಂದು ಹಾಕೋರು ಅಂದ್ಬಿಟ್ಟು ತಗೆ ಇಟ್ಕೊಂಡು ಹೋಗ್ಲಿ ಅನ್ಕೊಳ್ಳೋನು. ಅವ್ನು ಹೋಯ್ತಾನೆ ಅಂತ ಕಂಡಿದ್ನ. ಮಾತಾದ ತಕ್ಷಣ ಕರ್ಕೊಂಡೆ ಹೊಂಟೋದ ಹೋಗೊಂದ ತಕ್ಷಣ. ಅದಕ್ಕೆ ಹೆಂಗೆ ಕರೇನೆ ಕರೇನೆ ಅನ್ಕೊಂಡು ನಾನು ಯತ್ನೆ ಮಾಡ್ಕೊಂಡು ಹಂಗೆ ಓದಿಸಿ ಹೋಗಿದೆ, ಬೊಯ್ದುಟ್ಟು ಬಂದ್ಬಿಟ್ಟೆ. ಆ ಥರದಿಂದ ಹೋಗ್ಲಿಲ್ಲ ನಾನು.
ಸರಿ ಆಯ್ತು ಬಾ, ಹೋಗ್ಬಿಟ್ಟು ನೋಡದ ಬಾ. ಓ ಬಪ್ಪ ಆಯ್ತು ತಪ್ಪಾಯ್ತು ಬಾ ಅಂತ ಕೇಳೋದು, ಕರ್ಕ ಬರೋದ ಬಾ ತಗೆ. ಯಾವ ಕೆಲಸ ಪಲ್ಸಕ್ಕೆ ಹೋಗಿ ತಂದಾಗ್ತಾನೆ ಉಣ್ಕೊಂಡ್ ತಿನ್ಕೊಂಡು ಇರಕಾಯ್ತದೆ.
ಸರಿ ಆಯಿತು, ನೀವು ರೆಡಿ ಮುಂದೆ ಮುಂದಾಗಿ, ನಾನು ಬರ್ತೀನಿ.
ಲೇ ಬಾ, ಜೊತೆಲೆ ಹೋಗೋದ ಬಾಲೆ, ನಿನ್ ಬೇರೆ ಒಂದ್ಸತಿಲೇ ಬಾಲೆ, ಇಬ್ರು ಜೊತೆಲೆ ಹೋಗೋದ. ಏನಂತೆ ಏನು ಏನ್ ಕತ್ತರ್ಸಾಕ್ಬಿಟ್ಟನ? ಏ ನೀ ನೋಡ ಅವಳು ಎದುರು ಪುಕ್ಲಂಗ್ ಆಡ್ತೀಯಲ್ಲ, ಯಾಕೆ ಏನಂದನು? ಆಯ್ತು ಬಾ, ಹೋದ್ರು ಬೈಕತ್ತಾನೆ, ತಲೆಗೆಡ್ಸ್ಕೊಳಕ್ ಹೋಗ್ಬಿಡ್ತಾವ ಕೆಲವ.
ಸರಿ ರೆಡಿ ನೀವು ಮುಂದಾಗಿ ಬರ್ತೀನಿ ನಾನು ಕದ ಹೊಚ್ಕೊಂಡು.
ನೀನ್ ಯಾಕೋ ಜೊತೆಲೆ ಹೋಗೋದ ಅದಕ್ಕೇನಂತೆ?
ನೀವು ಆವತ್ತಿಂದ ಹೋಗಿಲ್ಲ?
ಏ ಹೋಗಿಲ್ಲ, ಅವತ್ ಮಾತ್ರ ನಾನು ಬಸ್ ಸ್ಟ್ಯಾಂಡ್ ಕುಂತಿದ್ದೆ. ಅಷ್ಟೊತ್ತ ಅವನು ಬರ್ತೇದ ದೂರ ಗುಡ್ಕೊಂಡು ಓಡ್ತಿದ್ದೆ ನನ್ನೆಯ. ನಾನು ಕಣ ನಿಮ್ಮ ಅಪ್ಪ ಚೆನ್ನಾಗಿದ್ದಿಲ್ಲ ಅಂದೆ. ಅದೇ ಈಗ ಸರಿಯಾಗಿ ಹೇಳ್ತೀನಿ ಅಂದ. ಇನ್ನು ಅಕ್ಕಪಕ್ಕದ ಜನಗಳಿದ್ರು, ಸುಮ್ಮನೆ ಹಾಕ್ಬೇಕು, ಕೊಚ್ಚೆ ಕಲ್ಲಾಕೊಂಡು ನಮ್ಮಕ್ಕೆ ಆರ್ತದೆ ಅನ್ಬಿಟ್ಟು ನಾನು ಏನು ಮಾತಾಡಕ್ ಹೋಗ್ಲಿಲ್ಲ, ಸುಮ್ಮನೆ ಆದೆ.
ಅಯ್ಯೋ ಏನು ಮಾತಾಡಕ್ಕೆ ಹೋಗಬೇಡಿ ಬುಡಿ ಅತ್ತಗೆ, ಏನಾದ್ರು ಮಾಡ್ಕೊಳ್ಳಿ ನಡೀರಿ, ಹೋಗ್ಬಿಟ್ಟು ಬರೋಕ್ಕಾಯ್ತದೆ.
ಸರಿ ಸರಿ ಬಾ, ಬೀಗ ಹಾಕೋ. ನೋಡು ಮೊಸರು ಹಾಲು ಗೀರು ಅವೆಲ್ಲ ಮುಚ್ಚಿ ಮಾಡ್ಬು, ಕೊತ್ತಿ ಪತ್ತಿ ಬಂದು ನೆಕ್ಕಬಿಟ್ಟವು.
ಸರಿ ಆಯಿತು, ಬರ್ತೀನಿ ತಡೀರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.